ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ 21, 2025ರಂದು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಯುಜಿಸಿ ಮಾರ್ಗಸೂಚಿಯನ್ನು ಉಲ್ಲಂಘಿಸಿ ನಡೆದಿರುವ 2024-25ರ ಪಿಎಚ್ಡಿ ಪ್ರವೇಶಾತಿ ಫಲಿತಾಂಶವನ್ನು ರದ್ದುಗೊಳಿಸಿ ಉನ್ನತ ಮಟ್ಟದ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲು ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಂಚಾಲಕರಾದ ಚೋರನಹಳ್ಳಿ ಶಿವಣ್ಣ, ಮೈಸೂರು ವಿಶ್ವವಿದ್ಯಾನಿಲಯ ಸಂಶೋಧನಾ ಸಂಘದ ಅಧ್ಯಕ್ಷರಾದ ಶಿವಶಂಕರ್ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ದಲಿತ ವಿರೋಧಿ ಆಡಳಿತ ನಡೆಸುತ್ತಿರುವ ಮೈಸೂರು ವಿವಿ ಆಡಳಿತಕ್ಕೆ, ದಲಿತ ವಿರೋಧಿ ಆಡಳಿತ ನಡೆಸುತ್ತಿರುವ ಮೈಸೂರು ವಿವಿ ಆಡಳಿತಕ್ಕೆ, ಒಣಗೇಡಿ ಮೈಸೂರು ವಿವಿಗೆ, ಒಣಗೇಡಿ ವಿಸಿಗೆ, ತಿಳಿಗೇಡಿ ಕುಲ ಸಚಿವರಿಗೆ, ಒಣಗೇಡಿ ಉಪ ಕುಲ ಸಚಿವರಿಗೆ, ಉಪ ಕುಲಪತಿಗೆ, ಮೈಸೂರು ವಿವಿ ಉಪ ಕುಲಪತಿಗೆ, ದಲಿತ ವಿದ್ಯಾರ್ಥಿಗಳನ್ನು ಕಡೆಗಣಿಸುತ್ತಿರುವ ಮೈಸೂರು ವಿವಿ ಆಡಳಿತಕ್ಕೆ, ದಲಿತ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡುತ್ತಿರುವ ಮೈಸೂರು ವಿವಿ ಆಡಳಿತಕ್ಕೆ, ಒಣಗೇಡಿ ವಿಸಿ ಲೋಕನಾಥ್ಗೆ, ಒಣಗೇಡಿ ವಿಸಿ ಲೋಕನಾಥ್ಗೆ, ಅವಿವೇಕಿ ವಿಸಿ ಲೋಕನಾಥ್ಗೆ, ದಂಧೆಕೋರ ವಿಸಿ ಲೋಕನಾಥ್ಗೆ, ದಂಧೆಕೋರ ವಿಸಿ ಲೋಕನಾಥ್ಗೆ, ದಲಿತ ವಿರೋಧಿ ಆಡಳಿತ ನಡೆಸುತ್ತಿರುವ ವಿಸಿ ಲೋಕನಾಥ್ಗೆ, ಮೈಸೂರು ವಿವಿಯನ್ನು ಹಾಳುಗೆಡುತ್ತಿರುವ ವಿಸಿ ಲೋಕನಾಥ್ಗೆ ಬೇಕೇ ಬೇಕು, ಬೇಕೇ ಬೇಕು. ಏನು ನಿನ್ನೆಯಿಂದ ಮೈಸೂರು ವಿಶ್ವವಿದ್ಯಾನಿಲಯದ ಆಡಳಿತದ ವಿರುದ್ಧ ಅಹೋರಾತ್ರಿ ಪ್ರತಿಭಟನೆ ನಡೀತಾ ಇದೆಯೋ, ಕಾರಣ ಇಷ್ಟೇ. ಏನು ಈಗ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಉಪಕುಲಪತಿಗಳಾಗಿ ಬಂದಿರತಕ್ಕಂಥ ಸನ್ಮಾನ್ಯ ಲೋಕನಾಥ್ ಅವರು ಅಕ್ರಮವಾಗಿ, ಅವ್ರ ಹೆಸರೇ ಇರಲಿಲ್ಲ ಲೀಸ್ಟಲ್ಲಿ, ಆದರೂ ಇಲ್ಲಿಗಲ್ ಆಗಿ ತಮ್ಮ ಜಾತಿಯ ಬಲವನ್ನ, ಹಣಬಲ, ರಾಜಕೀಯ ಬಲವನ್ನ ಬಳಸ್ಕೊಂಡು ಇಲ್ಲಿ ಅಕ್ರಮವಾಗಿ ವಿಸಿಯಾಗಿ ಬಂದಿದ್ದಾರೆ. ವಿಸಿಯಾಗಿ ಬಂದಿರೋದಷ್ಟೇ ಅಲ್ಲ, ಇಲ್ಲಿ ದಲಿತ ವಿರೋಧಿ ಆಡಳಿತ ಕೂಡ ನಡೀತಾ ಇದೆ. ಯಾಕೆ ಅಂದ್ರೆ 2024-25ನೇ ಸಾಲಿನಲ್ಲಿ PhD entrance ಪರೀಕ್ಷೆಯನ್ನ ಮಾಡಲಾಗಿದೆ. ಇದು UGC ನಿಯಮಗಳನ್ನ ಸಂಪೂರ್ಣವಾಗಿ ಗಾಳಿ ತೂರಿದೆ. ಯಾಕೆ ಅಂದ್ರೆ ಇವರು ಯಾವುದೇ ಪರೀಕ್ಷೆಯನ್ನ ನಡೆಸಬೇಕು ಅಂದ್ರೆ ಇಲ್ಲಿ KEA ಅಂತೇಳಿ KARNATAKA ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಒಂದಿದೆ, ಆ ಮುಖಾಂತರನೇ ಪರೀಕ್ಷೆಗಳನ್ನ ಮಾಡಬೇಕು. ಯಾಕೆಂದ್ರೆ ಇಲ್ಲಿ ಪಾರದರ್ಶಕವಾಗಿ ಪರೀಕ್ಷೆಗಳು ನಡೆಯೋದಿಲ್ಲ. ಇಲ್ಲಿ ಏನು ರಾಜಕೀಯ ರಾಜಕಾರಣಿಗಳಿಗೋ ಅಥವಾ ಯಾರು ಹಣ ಉಳ್ಳವ್ರಿಗೋ ಅಂತವ್ರ ಪರವಾಗಿ ಕೆಲಸ ನಡೀತಾ ಇರೋದ್ರಿಂದ ಈ ಎಲ್ಲಾ ಅಕ್ರಮ ಅವ್ಯವಹಾರಗಳಿಗೆ ಕಡಿವಾಣ ಹಾಕ್ಬೇಕು ಅನ್ನೋ ಕಾರಣಕ್ಕಾಗಿ UGC ಒಂದು ಗೈಡ್ ಲೈನ್ ಹೊರಡಿಸಿದೆ. ಯಾವುದೇ ಪರೀಕ್ಷೆ ನಡೆಸಬೇಕು ಅಂದ್ರೆ KARNATAKA ಎಕ್ಸಾಮಿನೇಷನ್ ಅಥಾರಿಟಿ ಮುಖಾಂತರನೇ ನಡೆಸಬೇಕು ಅಂತಿದೆ. ಆದ್ರೆ 24-25ನೇ ಸಾಲಿನಲ್ಲಿ ಏನ್ ಪರೀಕ್ಷೆ ನಡೆಸಿದ್ರು, ಏನು PhD ವಿದ್ಯಾರ್ಥಿಗಳ ಪ್ರವೇಶಾತಿ ಪರೀಕ್ಷೆಯನ್ನ ಏನ್ ನಡೆಸಿದ್ರು, ಅದರಲ್ಲಿ ಯಾವುದೇ ರಾಷ್ಟ್ರ ಮಟ್ಟದ ಎರಡು ದಿನಪತ್ರಿಕೆಗಳಲ್ಲಿ ಪ್ರಕಟಣೆಯನ್ನ ಹೊರಡಿಸಬೇಕಾಗಿತ್ತು.
ಮತ್ತೆ ಅಲ್ಲಿ ಏನು ವಿಷಯವಾರು ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ಖಾಲಿ ಇದೆ ವಿಷಯವಾರು ಅದಕ್ಕೆ ಅನುಗುಣವಾಗಿ ಇವರು ಪರೀಕ್ಷೆ ನಡೆಸಬೇಕಾಗಿತ್ತು. ಇವರು ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅನ್ನೋದನ್ನೇ ತಿಳ್ಕೊಳ್ಳದೆ ಅದನ್ನ ಏಕಾಏಕಿ OMR sheet ಅನ್ನು ಕೂಡ ವಿದ್ಯಾರ್ಥಿಗಳಿಗೆ ಕೊಡದೆ, ಅವ್ರಿಗೆ ಜೊತೆಗೆ ಅವ್ರಿಗೇನು ಕೀ ಆನ್ಸರ್ನು ಕೂಡ ತೋರಿಸದೆ, ಅವರು ತಕರಾರು ಸಲ್ಲಿಸೋದಕ್ಕೆ ಪ್ರಶ್ನೆಗಳೇನಾದ್ರು ತಪ್ಪಿದ್ರೆ ಅದಕ್ಕೆ ತಕರಾರು ಕೊಡೋದಕ್ಕೆ ಅವಕಾಶ ಕೊಡ್ಬೇಕು, ಅದನ್ನು ಕೊಟ್ಟಿಲ್ಲ. ಇಲ್ಲಿ ಏಕಪಕ್ಷೀಯವಾಗಿ ತಮ್ಗೆ ಇಚ್ಛಾನುಸಾರ ಪರೀಕ್ಷೆ ನಡೆಸಿರೋದು ಇದು ಅಕ್ರಮವಾಗಿರೋದ್ರಿಂದ ಇದನ್ನು ರದ್ದು ಮಾಡಿ ಅಂತೇಳಿ ನಾವು ದಲಿತ ಸಂಘರ್ಷ ಸಮಿತಿ ಒಂದ ಏನು ದಿನಾಂಕ 25 ಮಾರ್ಚ್ 25ರಂದು ಅವ್ರಿಗೆ ನಾವು ಒಂದು ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ದೋ. ಈಗೇನು ಅಕ್ರಮವಾಗಿ ನಡೆದಿರೋ ಪರೀಕ್ಷೆನ ರದ್ದು ಮಾಡಬೇಕು, ಹೊಸದಾಗಿ ಪರೀಕ್ಷೆ ಮಾಡಿ. ಏನು ಇಲ್ಲಿ ಗೋಲ್ಡ್ ಮೆಡಲಿಸ್ಟ್ಗಳೆಲ್ಲ ಇದ್ದಾರೆ ಇಲ್ಲಿ, ಮತ್ತೆ JRF exam ನ ಪಾಸ್ ಮಾಡಿದಂತ ವಿದ್ಯಾರ್ಥಿನಿಯರು ಇದ್ದಾರೆ ಇಲ್ಲೆಲ್ಲ. ಸೊ ಅಂತ ಅರ್ಹ ವಿದ್ಯಾರ್ಥಿಗಳನ್ನೆಲ್ಲ ಇಲ್ಲಿ ಬೀದಿಗೆ ಬಿಟ್ಬಿಟ್ಟು ಅಲ್ಲಿ ಯಾರೋ ಅಧಿಕಾರಿ ವರ್ಗದವರು, ಈಗ ಅಲ್ಲಿ ರಿಜಿಸ್ಟರ್ ಮೇಡಮ್ ಇದ್ದಾರೆ ಒಬ್ರು ರಿಜಿಸ್ಟರ್, ಅವ್ರಿಗೆ ಆಲ್ರೆಡಿ KS ಮಾಡ್ಕೊಂಡು ಅಲ್ಲಿ ಆಫೀಸರ್ ಆಗಿದ್ದಾರೆ. ಅವ್ರಿಗೆ ಇಲ್ಲಿ ಅವಕಾಶ ಇದೆ PhD ಅವ್ರ ಕ್ಲಾಸ್ಗೆ ಹೋಗೋದಕ್ಕೆ, ಅಲ್ಲಿ ಕೋರ್ಸ್ ಮಾಡ್ಲಿಕ್ಕೆ ಇಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಗೋಲ್ಡ್ ಮೆಡಲಿಸ್ಟ್ ತಗೊಂಡು ಸೆಂಟ್ರಲ್ ಎಕ್ಸಾಮ್ ಪಾಸ್ ಮಾಡ್ಕೊಂಡಿರೋಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬೀದಿಗೆ ಬಿಟ್ಟಿದ್ದಾರೆ. ಇದು ಘೋರ ಅಪರಾಧ, ಘೋರ ಅನ್ಯಾಯ. ಆ ಕಾರಣಕ್ಕಾಗಿ ದಲಿತ ಸಂಘರ್ಷ ಸಮಿತಿ ವಿದ್ಯಾರ್ಥಿಗಳ ಜೊತೆಗೂಡಿ ನಿನ್ನೆಯಿಂದಲೂ ಕೂಡ ಅಹೋರಾತ್ರಿ ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಎಲ್ಲಿವರೆಗೂ ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಯೋದಿಲ್ವೋ ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ನನ್ನ ಹೆಸರು ಚೋರ್ನಳ್ಳಿ ಶಿವಣ್ಣ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ.
ಮಾಸ್ಟರ್ ಡಿಗ್ರಿ ಆದ್ಮೇಲೆ PhD ಮಾಡ್ತಿರಲ್ವ, PhD ಮಹೋನ್ನತವಾದ ಪದವಿ. ಅದನ್ನು ಅದರಲ್ಲೂ ಎಸ್ಪೆಷಲಿ ಮೈಸೂರು ಯೂನಿವರ್ಸಿಟಿ PhD ಮಾಡಲಿಕ್ಕೆ ಅಂದರೆ ಬೋಧನೆ ಮತ್ತು ಸಂಶೋಧನೆಗೋಸ್ಕರನೇ ಸ್ಥಾಪನೆ ಆಗಿರುವಂಥ ಯೂನಿವರ್ಸಿಟಿ. ಈ ಯೂನಿವರ್ಸಿಟಿ ಮೋಟೋ ಅದು ಬೋಧನೆ ಮತ್ತು ಸಂಶೋಧನೆ. ಈ ಯೂನಿವರ್ಸಿಟಿಯವ್ರು ಏನು ಮಾಡ್ತಾರೆ ಅಂದರೆ ಇಲ್ಲಿ ಎಂಟ್ರೆನ್ಸ್ ಅಂತ ಒಂದು ಮಾಡ್ಕೊಂಡು ಇವ್ರಿಗೆ ಬೇಕಾದವ್ರಿಗೆ, ಇಲ್ಲಿ ಮಠಾಧಿಪತಿಗಳಿಗೆ, IAS KAS ಆಫೀಸರ್ಗಳಿಗೆ, ಪ್ರಭಾವಿಗಳಿರೋರಿಗೆ PhDನ ಕೊಡಬೇಕು ಅಂತ ಇವರು ಎಂಟ್ರೆನ್ಸ್ ಅಂತ ಮಾಡ್ಕೊಂಡು ಭಾಳ ಲೂಪ್ ಹೋಲ್ಸ್ ಇಟ್ಕೊಂಡು ಅವ್ರಿಗೆ ಸುಲಭವಾಗಿ ಪಾಸ್ ಆಗೋ ಥರ ಮಾರ್ಗಗಳನ್ನ ಕಲ್ಪಿಸ್ಕೊಟ್ಟು ಅವ್ರಿಗೆ ಮಾತ್ರ PhD ಕೊಡೋ ಕೆಲಸನ ಈ ಯೂನಿವರ್ಸಿಟಿಯವರು ಸ್ಪೆಷಲಾಗಿ ಮಾಡ್ತಾರೆ ಭಾಳ ವರ್ಷಗಳಿಂದ. ಈ ವರ್ಷ ಏನಾಗ್ತಾ ಇದೆ, ಇಲ್ಲಿ ಪರ್ಮನೆಂಟ್ ಫ್ಯಾಕಲ್ಟಿಗಳು ಬರೀ 28% ಜನ ಮಾತ್ರ ಪರ್ಮನೆಂಟ್ ಫ್ಯಾಕಲ್ಟಿ ಇರೋದು. ಇನ್ನು 78% ಪರ್ಮನೆಂಟ್ ಫ್ಯಾಕಲ್ಟಿಗಳಲ್ಲ ನಿಮ್ಗೆ ಪಾಠ ಮಾಡ್ತಾ ಇರೋರು, ಎಲ್ಲ ಗೆಸ್ಟ್ ಫ್ಯಾಕಲ್ಟಿಗಳು. ಅವರೆಲ್ಲ PhD ಆಗಿರೋ ಕಾರಣಕ್ಕೆ ನಿಮ್ಗೆ ಪಾಠ ಮಾಡ್ತಾವ್ರೆ ಅಷ್ಟೇ. ಆದರೆ ಇಲ್ಲಿ ಪರ್ಮನೆಂಟ್ ಫ್ಯಾಕಲ್ಟಿಗಳು ತಗೊಳ್ಳದೇ ಇರೋ ಕಾರಣಕ್ಕೆ PhD ಅವರು ಗೈಡ್ ಮಾಡೋಕ್ಕಾಗಲ್ಲ ಗೆಸ್ಟ್ ಫ್ಯಾಕಲ್ಟಿಗಳು. ಹಂಗಾಗಿ ಇಲ್ಲಿ PhD ಮಾಡೋರ ಸಂಖ್ಯೆನೂ ಗಣನೀಯವಾಗಿ ಕಡಿಮೆ ಆಗ್ಬಿಡ್ತದೆ ಮುಂದಿನ ವರ್ಷಗಳಲ್ಲಿ. ನಿಮಗೆಲ್ಲ PhD ಮಾಡ್ತೀನಿ ಅಂತಂದರೆ ನಿಮ್ಗೆ ಅವಕಾಶಗಳು ಸಿಗದೆ ಹೋಗ್ಬೋದು. ಯಾಕೆ ಅಂದರೆ ಒಂದು ಇಲ್ಲಿ PhDಗೆ ಗೈಡ್ಗಳಿಲ್ಲದೆ ಇರೋದು ಒಂದು ಸಮಸ್ಯೆ ಆದರೆ, ಮತ್ತೊಂದು ಸಮಸ್ಯೆ ಇವರು PhDಗಿರೋ ಅಲ್ಪ ಸ್ವಲ್ಪ ಗೈಡ್ಗಳನ್ನ ಇವರು ಅಕ್ರಮವಾಗಿ ತುಂಬ್ಕೋತಾರೆ. ಇದಕ್ಕೆ UGC norms ಏನು ಹೇಳ್ತದೆ, ಒಂದು ನೋಟಿಫಿಕೇಶನ್ ಕೊಟ್ಟು ಅದ್ರ ಮೂಲಕ ನಿಮಗೆ ಭಾಳ ಪಾರದರ್ಶಕವಾಗಿ ಎಕ್ಸಾಮ್ ಬರ್ಸಿ ನಿಮ್ಮನ್ನ ಇಂಟರ್ವ್ಯೂ ಮೂಲಕ ಆಯ್ಕೆ ಮಾಡ್ಬೇಕು PhDಗೆ ಅಂತ ಹೇಳ್ತದೆ. ಇವ್ರೇನು ಹೇಳ್ತಾವ್ರೆ, ನೀವು ಕೈಯೋ ಕಾಲು ಹಿಡಿದು ನೀವೇ ಗೈಡ್ ಒಪ್ಸ್ಕೊಬಂದು ನಮ್ಮ ಹತ್ರ PhDಗೆ ಸೈನ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಅಂದರೆ ಗೈಡ್ಗಳ ಮಕ್ಕಳನ್ನ ಪಾಠಕ್ಕೆ ಸ್ಕೂಲು ಕೊಡೋಕ್ಕೆ ಅವ್ರ ಮಕ್ಳು ಸೇವೆ ಮಾಡೋಕ್ಕೆ, ಅವ್ರ ಮನೆ ಕಟ್ತಾ ಇದ್ರೆ ಮನೆಗೆ ನೀರು ಕೊಡೋಕ್ಕೆ, ಆ ಕೆಲಸಕ್ಕೆ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು PhD ತಗೊಂಡು ಆ ಕೆಲಸ ಮಾಡ್ಕೊಟ್ಟವ್ರು ಇದ್ದಾರೆ ಯೂನಿವರ್ಸಿಟಿ. ಈ ಕಾರಣಕ್ಕೆ ಭಾಳಷ್ಟು ಹ್ಯಾರಾಸ್ಮೆಂಟು ನಡೀತಾ ಇದೆ. ಯಾಕೆಂದರೆ ಇವ್ರು ಮಾಡಿಕೊಟ್ಟಿರೋ ಅವಕಾಶ ಕಾರಣಕ್ಕೆ. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಒಂದು PhD ಭಾಳ ಪಾರದರ್ಶಕವಾಗಿ ಒಂದು ನ್ಯಾಯ ದೃಷ್ಟಿಲಿ ಎಲ್ರಿಗೂ ನ್ಯಾಯ ಸಿಕ್ಕೋ ಥರದಲ್ಲಿ ಬರೀ ಅಧಿಕಾರಸ್ಥರು ರಾಜಕೀಯ ಪ್ರಭಾವಿಗಳ ನೆಲೆ ಆಗಬಾರ್ದು ಇದು ಅನ್ನೋ ಕಾರಣಕ್ಕೆ PhDನ ಪಾರದರ್ಶಕವಾಗಿ ಮಾಡಬೇಕು ಅಂತ ಒಂದು. ಮತ್ತೆ ಈಗ ಅತ್ಯಂತ ಕಡಿಮೆ ಮಾರ್ಗದರ್ಶಕರು ಇರೋದ್ರಿಂದ ಹೆಚ್ಚುವರಿಯಾಗಿ ಅವಕಾಶ ಕೊಡಬೇಕು ಅಂತ ಒಂದೆರಡು ಬೇಡಿಕೆಗಳನ್ನ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇರೋದು. ಯಾಕೆಂದ್ರೆ ಈಗ ಇರೋರು ಖಾಲಿ ಆಗ್ಬಿಟ್ರೆ ಇನ್ನೊಂದು 4 ವರ್ಷದಲ್ಲಿ ರಿಟೈರ್ಡ್ ಆಗ್ಬಿಡ್ತಾರೆ ಈಗಿರೋ ಪ್ರೊಫೆಸರ್ಗಳು. ಹೊಸ ರಿಕ್ರೂಟ್ಮೆಂಟ್ಗಳಾಗಿಲ್ಲ. ಇವ್ರು ಹೆಚ್ಚುವರಿನೇ ಕೊಡಲಿಲ್ಲ ಅಂದರೆ ಸಂಶೋಧನೆ ಬಿದ್ದೋಯ್ತದೆ ಯೂನಿವರ್ಸಿಟಿಗಳಲ್ಲಿ. ನೀವು ಹೈಯರ್ ಎಜುಕೇಷನ್ ಮಾಡಬೇಕು ಅಂದ್ಕೊಂಡ್ರೆ ಮೊದಲೇ ಹೈಯರ್ ಎಜುಕೇಷನ್ಗೆ ಇವರು ಬೆಲೆ ಕೊಡ್ತಾ ಇಲ್ಲ. ಮೋದಿಯವ್ರು ಏನು ಹೇಳ್ತಾವ್ರೆ ನಿಮ್ಗೆ ಗೊತ್ತಿರೋಂಗೆ, ಕೆಲಸ ನಾವು PhD ಮಾಡಿ ಕೆಲಸ ಕೊಡಿ ಅಂದರೆ ಪಕೋಡ ಮಾರಿ ಅಂತ ಹೇಳ್ಬಿಟ್ರು ಅವರು. ಪಕೋಡ ಮಾರಿ ಅದು ಕೂಡ ಕೆಲಸನೇ ಅಂತ ಹೇಳ್ಬಿಟ್ರು. ಪಕೋಡ ಮಾರಕ್ಕೆ ನಾವು PhD ಮಾಡ್ಬೇಕಾಗಿಲ್ವಲ್ಲ. ಸಾಮಾನ್ಯ ನೀವು ಏನು ಓದ್ದಲ್ಲೇ ಪಕೋಡ ಮಾರ್ಬೋದು. ಅವರು ಆ ಥರದ ಒಂದು ಉಡಾಫೆ ಕೊಟ್ಟರೆ ಇನ್ನೊಂದು ಥರದಲ್ಲಿ ಇವರು ಎಜುಕೇಷನ್ ಸಿಸ್ಟಮ್ನೇ ಕೊಲಾಪ್ಸ್ ಮಾಡ್ತಾರೆ ಒಳಗಡೆ ಇಟ್ಕೊಂಡೇನೆ. ಈ ದೃಷ್ಟಿಲಿ ನೀವೆಲ್ಲರೂ ಅವೇರ್ ಆಗಬೇಕು. ನಿಮ್ಮ ಮುಂದಿನ ಅವಕಾಶಗಳನ್ನ ನೀವು ಹಂಗೆ ತೆರೆದಿಟ್ಕೋಬೇಕು ಅನ್ನೋ ಕಾರಣಕ್ಕೆ ಈ ಪ್ರತಿಭಟನೆ ಮಾಡ್ತಾ ಇರೋದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.